ರಾಜ್ಯಾದ್ಯಂತ ಜಾತಿ ಗಣತಿಗೆ ಇವತ್ತೇ ಕೊನೆ ದಿನ. ಶನಿವಾರದ ವೇಳೆಗೆ ಶೇ 96.35% ಕುಟುಂಬಗಳ ಸರ್ವೆ ಆಗುತ್ತೆ. ಶೇ 87.32% ಜನರ ಗಣತಿ ಪೂರ್ಣಗೊಂಡಿದೆ. ಜಾತಿ ಗಣತಿ ಅಂತ್ಯವೋ ಮತ್ತೆ ವಿಸ್ತರಣೆ ಆಗುತ್ತೆ ಎನ್ನುವಂಥ ಪ್ರಶ್ನೆ ಸದ್ಯಕ್ಕಿರುವಂಥದ್ದು. ಸಂಜೆ ಸಿದ್ದರಾಮಯ್ಯನವರ ಸಭೆ ಬಳಿಕ ವಿಸ್ತರಣೆಗೆ ತೀರ್ಮಾನ ಮಾಡಲಾಗುತ್ತೆ ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಚರ್ಚೆಗಳಾಗತ್ತೆ. ಆದರೆ ಕಾದ್ ನೋಡಬೇಕು. ಆಲ್ರೆಡಿ ವಿಸ್ತರಣೆ ಆಗಿರುವಂಥ ದಿನಾಂಕ ಇದು. ಬೆಂಗಳೂರಿನಲ್ಲಿ 24ರವರೆಗೂ ಕೂಡ ಸರ್ವೆ ನಡೆಯಲಿದೆ. ರಾಜ್ಯದಲ್ಲಿ ನಡೀತಾ ಇರುವಂಥ ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯ ಪ್ರಗತಿ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಸಂಜೆ ಮಹತ್ವದ ಸಭೆಯನ್ನು ನಡೆಸ್ತಾರೆ. ಜಿಬಿಎ ವ್ಯಾಪ್ತಿ, ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿ ಹೊರತುಪಡಿಸಿ ರಾಜ್ಯಾದ್ಯಂತ ನಡೀತಾ ಇರುವಂಥ ಸಮೀಕ್ಷೆ ಭಾನುವಾರ ಅಂತ ಹೇಳಿದ್ರೆ ಇವತ್ತು ಅಂತ್ಯಗೊಳ್ಳುತ್ತೆ ಅಥವಾ ಇದು ಮುಂದುವರಿಯಲಿದೆಯಾ ಎಂಬ ಬಗ್ಗೆ ನಿರ್ಧಾರ ಇವತ್ತು ಆಗಲಿದೆ. ರಾಜ್ಯದಲ್ಲಿ ಜಿಬಿಎ ಹೊರತುಪಡಿಸಿ ಉಳಿದೆಡೆ ಶನಿವಾರದ ವೇಳೆಗೆ ಶೇ 96.35% ಕುಟುಂಬಗಳ ಸಮೀಕ್ಷೆ ನಡೆಸಲಾಗಿದೆ. ಶೇ 87.32% ಜನರ ಗಣತಿ ಮಾತ್ರ ಪೂರ್ಣಗೊಂಡಿದೆ. ಭಾನುವಾರ ಎಂದಿನಂತೆ ಸಮೀಕ್ಷೆ ನಡೆಯಲಿದೆ. ಭಾನುವಾರ ಸಂಜೆ 4:30 ವೇಳೆಗೆ ಹಿಂದುಳಿದ ವರ್ಗಗಳ ಆಯೋಗ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಭೆಯನ್ನು ನಡೆಸಲಿದ್ದಾರೆ. ಈ ವೇಳೆ ಸಮೀಕ್ಷೆಯನ್ನು ಮುಂದುವರಿಸಬೇಕೇ ಅಥವಾ ಪೂರ್ಣಗೊಳಿಸಬೇಕೇ ಎನ್ನುವಂಥ ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ. ಪೂರ್ವ ನಿಗದಿಯಂತೆ ಅಕ್ಟೋಬರ್ 18ರ ಶನಿವಾರವೇ ಸಮೀಕ್ಷೆ ಪೂರ್ಣಗೊಳ್ಳಬೇಕಿತ್ತು. ಆದರೆ ನಿರೀಕ್ಷಿತ ಪ್ರಮಾಣದಲ್ಲಿ ಜನಸಂಖ್ಯೆಯ ಗಣತಿ ಆಗಿರಲಿಲ್ಲ. ಹೀಗಾಗಿ ಅಕ್ಟೋಬರ್ 19ರಂದು ಭಾನುವಾರ ಸಮೀಕ್ಷೆ ಮುಂದುವರಿಸೋಕೆ ತಿಳಿಸಲಾಗಿದೆ. 1.42 ಕೋಟಿ ಕುಟುಂಬಗಳ ಸಮೀಕ್ಷೆ ಆಗಿದೆ ಎನ್ನುವಂಥ ಮಾಹಿತಿ ಇದೆ. ಜಿಬಿಎ ಹೊರತುಪಡಿಸಿ ರಾಜ್ಯಾದ್ಯಂತ ಒಟ್ಟು 1 ಕೋಟಿ 48 ಲಕ್ಷದ ಸಾಕಷ್ಟು ಕುಟುಂಬಗಳ ಸಮೀಕ್ಷೆ ಆಗಿದೆ. ಹಾಗೆಯೇ ಅಂಕಿ ಅಂಶಗಳನ್ನು ಗಮನಿಸ್ತಾ ಇರ್ಬೋದು. ಒಂದು ಕಡೆಯಲ್ಲಿ ಈಗಾಗಲೇ ಸಮೀಕ್ಷೆ ಆಗಿರುವಂಥ ಲೆಕ್ಕಾಚಾರ, ಇನ್ನು ಉಳಿದಿರುವಂಥದ್ದು ಎಷ್ಟು ಆಗಬೇಕು ಅಂತೇಳಿ. ಹಾಗೆಯೇ ಈಗಾಗಲೇ ಸಮೀಕ್ಷೆಯ ಮುಂದಿನ ನಿರ್ಧಾರದ ಬಗ್ಗೆ ಇಲ್ಲಿಗೆ ಸಾಕ ಅಥವಾ ಇನ್ನೂ ಮುಂದುವರಿಸಬೇಕಾ ಎನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಸಂಜೆ ಸಭೆಯನ್ನು ನಡೆಸಿ ತೀರ್ಮಾನವನ್ನು ಕೈಗೊಳ್ಳಲಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ನಡೆಸಿರುವ.